Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಈ ದಿನ 6ನೇ ತರಗತಿಯ ಪದ್ಯಭಾಗ 1 ಬೇಸಿಗೆ ಪದ್ಯವನ್ನು ನೋಡೋಣ. ಪದ್ಯ ಬರೆದವರು BR Lakshmanrao. ಬಂದಿದೆ ಬೇಸಿಗೆ ರಜಾ, ಇದ್ದರು ಬಿಸಿಲಿನ ಸಜಾ, ಬನ್ನಿ ಆಡೋಣ, ಸೂರ್ಯನ ಮಹಿಮೆಯ ಹಾಡೋಣ. ಏಕೆ ರವಿಗಿಂತ ತಾಪ, ಯಾರ ಮೇಲವನ ಕೋಪ ಎಂದು ಹಳಿಯಬೇಡಿ, ಸೂರ್ಯನ ತಪ್ಪು ತಿಳಿಯಬೇಡಿ. ಮೋಡ ಕೂಡಿಸಲು ಇಳೆಗೆ ಮಳೆ ತರಲು ದುಡಿಯುತ್ತಿಹನು ಪಾಪ. ಭೂಮಿಯ ಪೋಷಕ ಸೂರ್ಯ, ಭೂಮಿಗವನು ಅನಿವಾರ್ಯ. ಹೊಗಳಿಕೆ ಬೇಕಿಲ್ಲ, ತೆಗಳಿದರೆ ಅವ ಕುಗ್ಗುವುದಿಲ್ಲ. ಬೆಳಕ ನೀಡುವನು, ಬಿಸಿಯ ನೂಡುವನು, ಮರೆಯದೆ ಕರ್ತವ್ಯ ಮಾಡುವನು. ಇಂಥ ಬಿರುಬಿಸಿಲಿನಲ್ಲಿ ಮರ ಗಿಡ ಪೊದೆ ಬಳ್ಳಿ ಕಂಗಾಲಾಗಿಲ್ಲ. ನೋಡಿ ರಂಗಾಗಿವೆ ಎಲ್ಲ, ಚಿಗುರು ಹೂ ತೊಟ್ಟು ಹಣ್ಣು ಮಿಡಿಬಿಟ್ಟು ಇವೆ ಸಂಭ್ರಮದಲ್ಲಿ. ಸೂರ್ಯನಿಂದ ಕಲಿಯೋಣ, ಪ್ರಕೃತಿಯಂತೆ ನಲಿಯೋಣ. ಕಷ್ಟಗಳಿಗಂಜದೆ ನಮ್ಮ ಕರ್ತವ್ಯ ಮರೆಯದೆ ನಲಿಯುತ ಬಾಳಿ ನಲಿವನು ಹಂಚಿ ಧನ್ಯತೆ ಗಳಿಸೋಣ. ಕವಿ ಕೃತಿ ಪರಿಚಯ. ಪದಗಳ ಅರ್ಥ. ಸಜಾ ಅಂದರೆ ಶಿಕ್ಷೆ, ಮಹಿಮೆ, ಹಿರಿಮೆ, ಮಹತ್ವ. ರವಿ, ಭಾನು ಸೂರ್ಯ, ನೇಸರ. ತಾಪ ಅಂದರೆ ಬಿಸಿ, ಶಾಖ. ಹಳಿ ಅಂದರೆ ದೂಷಿಸು, ನಿಂದಿಸು. ಇಳೆ ಅಂದರೆ ಭೂಮಿ, ಧರೆ. ಪೋಷಕ ಅಂದರೆ ಸಲಹುವಾತ, ಪಾಲಕ. ಅನಿವಾರ್ಯ ಅತ್ಯಗತ್ಯ. ಹೊಗಳು ಕೊಂಡಾಡು, ಬಣ್ಣಿಸು. ತೆಗಳು ಹೀಯಾಳಿಸು, ನಿಂದಿಸು. ಮಿಡಿ ಹೀಚು, ಕಸುಗಾಯಿ. ಊಡು ಉಣಿಸು, ತಿನ್ನಿಸು. ಕರ್ತವ್ಯ ಕೆಲಸ, ಜವಾಬ್ದಾರಿ. ಬಿರು ರಭಸ, ಬಿರುಸು. ಸಂಭ್ರಮ ಉತ್ಸಾಹ, ಸಡಗರ. ಧನ್ಯತೆ ಅಂದರೆ ಸಂತೃಪ್ತಿ. ಅಭ್ಯಾಸಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಅಭ್ಯಾಸಗಳು. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1, ಸೂರ್ಯ ಏಕೆ ದುಡಿಯುತ್ತಿದ್ದಾನೆ? ಉತ್ತರ, ಇಳೆಗೆ ಮಳೆ ತರಲು ಸೂರ್ಯ ದುಡಿಯುತ್ತಿದ್ದಾನೆ. ಪ್ರಶ್ನೆ ಸಂಖ್ಯೆ 2, ಭೂಮಿಯ ಪೋಷಕ ಯಾರು? ಭೂಮಿಯ ಪೋಷಕ ಸೂರ್ಯ. ಪ್ರಶ್ನೆ 3, ಸೂರ್ಯ ಮರೆಯದೆ ಯಾವ ಕರ್ತವ್ಯ ಮಾಡುವನು? ಉತ್ತರ, ಸೂರ್ಯ ಮರೆಯದೆ ಇಳೆಗೆ ಬಿಸಿಲು ಬೆಳಕು ನೀಡುವ ಕರ್ತವ್ಯ ಮಾಡುವನು.
ಪ್ರಶ್ನೆ 4, ಬಿರುಬಿಸಿಲಿಗೆ ಯಾವುವು ಕಂಗಾಲಾಗಿಲ್ಲ? ಬಿರುಬಿಸಿಲಿಗೆ ಮರ, ಗಿಡ, ಪೊದೆ, ಬಳ್ಳಿಗಳು ಕಂಗಾಲಾಗಿಲ್ಲ. ಪ್ರಶ್ನೆ 5, ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದುದೇನು? ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದುದೇನು? ಸೂರ್ಯನಿಂದ ಮಕ್ಕಳು ಕಲಿಯಬೇಕಾದುದೆಂದರೆ ಕಷ್ಟಕ್ಕೆ ಹೆದರದೆ ನಮ್ಮ ಕರ್ತವ್ಯವನ್ನು ನಾವು ಮಾಡುತ್ತಾ ನಲಿಯುತ್ತಾ ಇತರರನ್ನು ನಗಿಸುತ್ತಾ ಧನ್ಯತೆಯನ್ನು ಪಡೆಯಬೇಕು. ಕೆಳಗಿನ ಪದಗಳಿಗೆ ತಲಾ 2 ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸೂರ್ಯ, ಬಾನು, ರವಿ, ಇಳೆ, ಭೂಮಿ, ಧರೆ, ಪ್ರಕೃತಿ, ನಿಸರ್ಗ, ನೈಸರ್ಗಿಕ, ಸಂಭ್ರಮ, ಸಡಗರ, ಉತ್ಸಾಹ. ಈ ಪದಗಳನ್ನು ಬಳಸಿ ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಪೋಷಕರು. ನಮ್ಮ ಪೋಷಕರು ನಮ್ಮನ್ನು ತುಂಬ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದಾರೆ. 2, ಕರ್ತವ್ಯ. ನಾವು ನಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಬೇಕು. 3, ಸಂಭ್ರಮ. ಮಳೆಯಲ್ಲಿ ಆಟ ಆಡಲು ಮಕ್ಕಳಿಗೆ ತುಂಬ ಸಂಭ್ರಮ. 4, ಧನ್ಯತೆ. ನಾವು ನಮ್ಮ ಕೆಲಸವನ್ನು ಶ್ರದ್ಧೆ ನಿಷ್ಠೆಯಿಂದ ಮಾಡಿ ಧನ್ಯತೆಯನ್ನು ಕಾಣಬೇಕು. ಪಾಠದ ಪ್ರಶ್ನೆ ಹಾಗೂ ಉತ್ತರಗಳೊಟ್ಟಿಗೆ ನಾವೇನು ಮಾಡೋಣ ಮಕ್ಕಳೇ, ವ್ಯಾಕರಣ ಮಾಹಿತಿಯನ್ನು ಕೂಡ ತಿಳಿಯೋಣ. ದೇಶೀಯ ಅನ್ಯದೇಶೀಯ ಪದಗಳು. ಕೆಳಗೆ ಕೊಟ್ಟಿರುವ ಪದಗಳನ್ನು ಏನು ಮಾಡು, ಗಮನಿಸು. ಕದ, ಅಂಗಳ, ಚೆನ್ನಾಗಿ, ಮೂಡಣ, ಮರ ಈ ಪದಗಳೆಲ್ಲ ಅಚ್ಚಗನ್ನಡ ಪದಗಳು. ಇವುಗಳು ದೇಶೀಯ ಪದಗಳು ಅಂತ ಕರೀತಾರೆ. ಭೂಮಿ, ಮಿತ್ರ, ಕಾಗದ, ಮೇಜು, ರಸ್ತೆ ಈ ಪದಗಳೆಲ್ಲ ಅಚ್ಚಗನ್ನಡ ಪದಗಳಲ್ಲ, ಇವುಗಳು ಅನ್ಯದೇಶೀಯ ಪದಗಳು. ನಾವು ಕನ್ನಡದಲ್ಲಿ ಬಳಸುವ ಅಚ್ಚಗನ್ನಡ ಪದಗಳು ದೇಶೀಯ ಪದಗಳು ಅಂತ ಕರೆಸ್ಕೊಂಡ್ರೆ ಇವು ಮೂಲ ಕನ್ನಡ ಭಾಷೆಯ ಪದಗಳಾಗಿವೆ. ನಾವು ಬಳಸುವ ಎಲ್ಲ ಪದಗಳು ಕೂಡ ಮೂಲ ಕನ್ನಡ ಪದಗಳಲ್ಲ, ಕೆಲವೊಂದಿಷ್ಟು ಬೇರೆ ಭಾಷೆಯಿಂದ ಏನಾಗಿವೆ ಪದಗಳು ಬಂದು ಕನ್ನಡಕ್ಕೆ ಸೇರಿಕೊಂಡಿವೆ. ಇವು ಕನ್ನಡಕ್ಕೆ ಬಂದು ಕನ್ನಡ ಪ್ರತ್ಯಯಗಳನ್ನು ಹೊಂದಿ ಕನ್ನಡ ಶಬ್ದಗಳೇ ಆಗಿವೆ. ಇವುಗಳೆಲ್ಲ ಅನ್ಯದೇಶೀಯ ಪದಗಳು ಅಂತ ಕರೀತಾರೆ. ಕನ್ನಡಕ್ಕೆ Sanskrit, Arabic, Persian, Portuguese, English ಮೊದಲಾದ ಭಾಷೆಗಳಿಂದ ಸಾವಿರಾರು ಪದಗಳು ಬಂದಿವೆ. ಇದರಿಂದ ಕನ್ನಡ ಭಾಷೆಯ ಪದ ಸಂಪತ್ತು ಹೆಚ್ಚಿದೆ. ಇನ್ನೂ ಕೆಲವು ಉದಾಹರಣೆಗಳನ್ನು ನೋಡೋಣ. ದೇಶಿ ಪದಗಳು, ಅನ್ಯದೇಶೀಯ ಪದಗಳು. ದೇಶೀಯ ಪದಗಳಲ್ಲಿ ಬೆಲ್ಲ, ನೀರು, ಹುಲ್ಲು, ಹೊಲ, ಆಟ ಇವೆಲ್ಲ ದೇಶೀಯ ಪದಗಳು ಅಂತ ಕರೆಸ್ಕೋತವೆ. ಅನ್ಯದೇಶೀಯ ಪದಗಳು ಸಂಸ್ಕೃತ ಭಾಷೆಯಿಂದ ಬಂದಿರತಕ್ಕಂಥ ಪದಗಳು ಸಂಗಮ, ಕುಮಾರ, ಅರಣ್ಯ, ಸಹೋದರಿ ಮುಂತಾದವು. ಇಂಗ್ಲೀಷ್ ಭಾಷೆಯಿಂದ ಬಂದ ಪದಗಳು light, bank, pen, book, school, bus ಇವು. ಆಮೇಲೆ ಪೋರ್ಚುಗೀಸ್ ಭಾಷೆಯಿಂದ ಬಂದಿರತಕ್ಕಂಥ ಪದಗಳು ಅಲಮಾರು, ಪಾದ್ರಿ, ಸಾಬೂನು, ಬಟಾಟೆ, ಅನಾನಸು ಇತ್ಯಾದಿ.
ಪರ್ಷಿಯನ್ ಭಾಷೆಯಿಂದ ಬಂದಿರತಕ್ಕಂಥ ಪದಗಳು ದಿವಾನ್, ಸರ್ದಾರ್, ದವಲತ್ತು, ಸರ್ಕಾರ್, ತಹಸೀಲ್ದಾರ್ ಮೊದಲಾದವು. ಇವೆಲ್ಲ ಬೇರೆ ಭಾಷೆಯಿಂದ ನಮ್ಮ ಕನ್ನಡ ಭಾಷೆಗೆ ಬಂದು ಸೇರಿಕೊಂಡಿರ್ತಕ್ಕಂಥ ಪದಗಳು. ಈ ಪದಗಳಿಗೆ ನಾವೇನಂತ ಕರಿತೀವಿ? ಅನ್ಯದೇಶೀಯ ಪದಗಳು ಅಂತ ಕರಿತೀವಿ. ಬೇಸಿಗೆ ಪದ್ಯವನ್ನು ರಾಗಬದ್ಧವಾಗಿ ಹಾಡಿರಿ. ಸೂರ್ಯ, ಚಂದ್ರ, ಭೂಮಿ ಕುರಿತಾದ ಚುಟುಕುಗಳನ್ನು ರಚಿಸಿರಿ. ಉದಾಹರಣೆಗೆ, ಬಾನಿಗೆ ಬಣ್ಣವ ಕೊಟ್ಟವರಾರು, ಭುವಿಯಲ್ಲಿ ಮಜ್ಜಿಗೆ ಎರೆದವರಾರು, ಚಳಿಯ ಹಿತವನು ತಂದವರಾರು, ಚಂದ್ರ ನಮ್ಮ ಒಲವಿನ ಚಂದ್ರ. ಈ ಪದಗಳನ್ನು ಗಮನವಿಟ್ಟು ಓದಿ ಅರ್ಥ ಗ್ರಹಿಸಿರಿ. ಇಲ್ಲಿ ಕೆಲವೊಂದಿಷ್ಟು ಪದಗಳನ್ನ ಕೊಟ್ಟಿದ್ದಾರೆ, ಇವನ್ನ ಏನು ಮಾಡಿರಿ, ಓದಿ ಇವುಗಳ ಅರ್ಥವನ್ನು ಗ್ರಹಣ ಮಾಡ್ಕೊಳ್ಳಿ ಅಂತ. ವರುಣ ಅಂದರೆ ಮಳೆ ದೇವತೆ. ವರುಣ ಅಂದರೆ ಮಳೆ ದೇವತೆ. ಕೃತಜ್ಞತೆ, ಉಪಕಾರ ಸ್ಮರಣೆ ಇರುವುದು. ಈಗ ಯಾರಾದರೂ ನಮಗೇನಾದ್ರು ಸಹಾಯ ಮಾಡಿದ್ರೆ ಅವರು ಸಹಾಯ ಮಾಡಿರ್ತಕ್ಕದನ್ನು ನೆನೆಸ್ಕೊಂಡು ಸ್ಮರಣೆ ಮಾಡುವುದು ಕೃತಜ್ಞತೆ ತೋರಿಸ್ದಾಗೆ ಅನಿಸುತ್ತೆ. ವಂದಿಸು, ನಮಸ್ಕರಿಸು. ಅರ್ತಿ ಅಂದರೆ ಪ್ರೀತಿ. ಪಾವನ, ಪವಿತ್ರ. ಎರಲು, ಎಲ್ಲರೂ, ಗಾಳಿ. ಆಡು, ಆಟ, ಮೇಕೆ. ವರ್ಣ, ಬಣ್ಣ, ಅಕ್ಷರ. ಕೃತಜ್ಞತೆ, ಉಪಕಾರ ಸ್ಮರಣೆ ಇಲ್ಲದೆ. ಹೊಂದಿಸು, ಜೋಡಿಸು. ಅರ್ತಿ, ಬೇಡುವವರು. ಪವನ, ಗಾಳಿ. ಎಲ್ಲರೂ, ಸರ್ವರು. ಹಾಡು ಅಂದರೆ ಗಾಯನ. ಇದೇ ರೀತಿ ಒಂದಿಷ್ಟು ಪದಗಳನ್ನ ಹುಡುಕಿ ಅದರ ಅರ್ಥಗಳನ್ನು ಬರೆದು ಪಟ್ಟಿ ಮಾಡಿರಿ ಅಂತ ಹೇಳಿದ್ದಾರೆ. ಭಾಷಾ ಆಟ. ಮಕ್ಕಳೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.